ಇಲ್ಲಿ ಕಾವೇರಿಯವರು ಸಹಿ ಮಾಡ್ತಾ ಇರ್ತಾರೆ. ಏನ್ ಪೆನ್ ಒಯ್ದು ಸಿಗ್ನೇಚರ್ ಹಾಕಬೇಕು ಅಷ್ಟೊತ್ತಿಗೆ ಹಿಡ್ಕೊಂಡಿರ್ತಾರೆ ಪೆನ್ನನ್ನ. ಅಗಸ್ತ್ಯ ಅವರು ಅಜ್ಜಿಯವರು ನೋಡ್ತಾ ಇರ್ತಾರೆ, ಅಯ್ಯಪ್ಪ ಸಹಿ ಹಾಕೋದು ಬೇಡ ಇವರು ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಅವಾಗ ಒಂದೇ ಸರಿ ಪೆನ್ನನ್ನ ಕೆಳಗಡೆ ಇಡ್ತಾರೆ. ಇಲ್ಲಿ ವಿವೇಕ ಮನೆಗೆ ಬಂದು ತಂಗಿಗೆಲ್ಲ ಡಿಟೇಲ್ ಆಗಿ ಹೇಳ್ತಾ ಇದ್ದಾನೆ. ಏಯ್, ನಾನು ಕೆಲಸ ಬಿಡಿಸ್ತಾ ಇದ್ದೀವಿ, ಸಿಗ್ನೇಚರ್ ಮಾಡೋಕತ್ತಾಳೆ ಕಾವೇರಿ ಅಂತ ಹೇಳಿದ್ದಕ್ಕೆ ಬೃಂದ ಕುಣಿದು ಕುಪ್ಪಳಿಸ್ತಾ ಇದ್ದಾಳೆ ಸಂತೋಷಕ್ಕೆ. ಅಯ್ಯೋ ಅಣ್ಣ ಬ್ರೋ, ತುಂಬಾ ಖುಷಿ ಆಯ್ತು ಬ್ರೋ, ನನಗೆ ಬಹಳ ಖುಷಿ ಆಯ್ತು ಬ್ರೋ ಅಂತ ಹೇಳ್ತಾರೆ. ಬ್ರೋ ಇಷ್ಟಕ್ಕೆ ಬಿಡಬಾರ್ದು, ಕಾವೇರಿಗೆ ವಿಲ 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 ಅಂತ ಒತ್ತಾಡಿಸ್ಬೇಕು, ಅವನಿಗೆ ಅವಳಿಗೆ ಅಗಸ್ತ್ಯನಿಂದ ದೂರ ಮಾಡಬೇಕು ಬ್ರೋ, ಬ್ರೋ ಇಷ್ಟಕ್ಕೆ ಬಿಡಬಾರ್ದು ಬ್ರೋ ಅಂತ ಹೇಳ್ತಾರೆ. ಆಗ ವಿವೇಕ್ ಹೇಳ್ತಾರೆ ಬೃಂದಾಗೆ, ಇಷ್ಟೇ ಮುಗ್ದಿಲ್ಲ, ನಾ ಹೇಳಿದ್ದು ಫಸ್ಟ್ ಹಾಫು, ಇನ್ನೂ ಸೆಕೆಂಡ್ ಹಾಫ್ ಇದೆ. ಅವಳು ಸಾಮಾನ್ಯದವಳಲ್ಲ, ಅವಳು ಎಲ್ಲ ತಿಳ್ಕೊಂಡಿದ್ದಾಳೆ, ಅವಳು ಮಾತಾಡೋದು ನೋಡಿದ್ರೆ ಎಲ್ಲಿ ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ಎಲ್ಲ ಚೆನ್ನಾಗಿ ಗೊತ್ತಿದೆ ಅವಳಿಗೆ, ಹೇಳ್ಕೊಡ್ಬೇಕಾಗಿಲ್ಲ ಅಂತ ವಿವೇಕ್ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಪೆನ್ನನ್ನು ಕೆಳಗಡೆ ಇಟ್ಟು ಕಾವೇರಿಯವರು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲ, ಪರ್ಸನಲ್ ಮ್ಯಾಟರ್ಸನ್ನು ಮಕ್ಕಳಿಗೆ ಏನು ಹೇಳೋದಿದೆ ಇದರಲ್ಲಿ? ಇದರಲ್ಲಿ ನಂದು ತಪ್ಪಿದ್ರೆ ಅಗಸ್ತ್ಯ ಅವರದ್ದು ತಪ್ಪಿದೆ. ಅಗಸ್ತ್ಯ ಸರ್ ನನಗೆ ಹೇಳಿದ್ರು ನನಗೆ ಹೇಳಬೇಡ ಅಂತ, ಹಾಗಾಗಿ ಪರ್ಸನಲ್ ಮ್ಯಾಟ್ರ್ ಎಲ್ಲಿಯೂ ಹೇಳ್ಬೇ ಹೇಳೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅಲ್ಲ ಅನಿಕಾ ಮೇಡಮ್, ನಿಮಗೂ ಗೊತ್ತಿತ್ತಲ್ವಾ ಈ ಸತ್ಯನ ವಿವೇಕ್ ಅವರಿಂದ ಯಾಕೆ ಮುಚ್ಚಿಟ್ರಿ? ಆ ಓ, ವಿವೇಕ್ ಅವರಿಗೂ ಹೇಳಿಲ್ಲ ನೀವು, ಓಕೆ. ಆಮೇಲೆ ರವಿ ಅವ್ರ ಹತ್ರ ಬರ್ತಾರೆ. ಅಲ್ಲ ಸರ್, ಈ ಅನಿಕಾ ಅವ್ರದ್ದು, ಅಗಸ್ತ್ಯ ಅವ್ರದ್ದು, ಅಜ್ಜಿ ಅವ್ರದ್ದು ಎಲ್ಲರದ್ದು ತಪ್ಪಿದೆ, ಈಗ ಡಿಸಿಷನ್ ತಗೊಳ್ಳಿ ನೀವು ಅಂತ ಹೇಳ್ತಾರೆ. ಆಗ ಇಲ್ಲಿ ವಿವೇಕ್ ಅವರು ಬೃಂದಾಗೆ ಹೇಳಿರ್ತಾರೆ, ಇದನ್ನೆಲ್ಲ ಹೇಳ್ತಾರೆ. ಹೇಳಿದಾಗ ಬ್ರೋ ಹೇಗಾದ್ರೂ ಮಾಡಿ ಆ ಶಾಲೆನ ಮುಚ್ಚೋ ಹಂತಕ್ಕೆ ಬರಬೇಕು, ಇದಕ್ಕೆ ಕಾರಣ ಕಾವೇರಿ ಆಗಿರ್ಬೇಕು, ಕಾವೇರಿಯಿಂದ ಈ ಮನೆಯಲ್ಲಿ ಎಲ್ಲರೂ ನೆಮ್ಮದಿ ಹಾಳಾಗಬೇಕು ಬ್ರೋ, ಇಲ್ಲಿ ಈ ಶಾಲೆಯ ರೆಪ್ಯುಟೇಷನ್ ಹೆಸರು ಇವರಿಗೆ ಕಿರೀಟ ಇದ್ದ ಹಾಗೆ ಆಗಿದೆ, ಅದನ್ನೇ ಮುಚ್ಚಿಸ್ಬಿಟ್ರೆ. ಅಭಿ ಏನ್ ಹೇಳ್ತಾ ಇದೀಯ ಅಭಿ ನೀನು? ಕಾವೇರಿ ಮೇಲಿನ ಪರ್ಸನಲ್ ಕೋಪಕ್ಕೋಸ್ಕರ ನಾವು ಶಾಲೆಯನ್ನೇ ಮುಚ್ಚಿಸೋ ಅವಶ್ಯಕತೆ ಮಾಡಿದ್ರೆ, ನಾವು ಆ ಕೆಲಸಕ್ಕೆ ಕೈ ಹಾಕಿದ್ರೆ ತೊಂದರೆ ಆಗುತ್ತೆ ಅಲ್ವಾ ಬ್ರೋ? ನನ್ಗೆ ಅದೆಲ್ಲ ಗೊತ್ತಿಲ್ಲ ಬ್ರೋ, ಶಾಲೆದು ರೆಪ್ಯುಟೇಷನ್ ಹಾಳಾದ್ರೆ ಇವರು ತನ್ನಿಂತಾನೇ ನಾಚಿಕೆ ಪಡ್ಕೊಳ್ತಾರೆ ಅಂತ ಹೇಳ್ತಾರೆ ಬೃಂದ. ಇಲ್ಲಿ ಅಜ್ಜಿ ಹತ್ರ ಅನಿಕಾ ಮತ್ತೆ ರವಿ ಅವರು ಬರ್ತಾರೆ. ಅಮ್ಮ ಅಮ್ಮ ನಿಮ್ಮನ್ನ ನಾನು ಕೇಳಬೇಕು ಅಂತ ಹೇಳ್ತಾರೆ. ನಾನು ಬೋರ್ಡ್ ಡೈರೆಕ್ಟರ್ ಹೌದಾ ಅಲ್ವಾ ಅಂತ ಹೇಳ್ತಾರೆ. ಈ ಬೋರ್ಡ್ ಡೈರೆಕ್ಟರ್ ಹೌದು, one of the board director ನೀನು ಕೂಡ, ಮತ್ತೆ ಅಗಸ್ತ್ಯ ಮನ್ಸಿಗೆ ಬಂದ ಹಾಗೆ ತಾನೇ ಒಂದು ಡಿಸಿಷನ್ ತೆಗೆದುಕೊಳ್ತಾ ಇದ್ದಾನೆ. ಓ, ಡಿಸಿಷನ್ ಅಲ್ವಪ್ಪ ಅದು, ಒಪಿನಿಯನ್ನು. ಮೊದಲು ಒಂದ್ಸರಿ ಅನಿಕಾನು ಕನ್ನಡ ಮಾತಾಡ್ಲೇಬಾರ್ದು ಅಂತ ಡಿಸಿಷನ್ ತೆಗೆದುಕೊಂಡಿದ್ಲಲ್ಲ, ಹೇಳಿಲ್ವಾ ಅನಿಕಾ? ಓಕೆ, ಈಗ ಒಪಿನಿಯನ್ ಅಂತ ಹೇಳಿದಾಗ ಒಪಿ ಇನ್ನೂ ಡಿಸಿಷನ್ ಆಗಿಲ್ಲ ಅದು. ಡಿಸಿಷನ್ ಎಲ್ಲರೂ ಬೋರ್ಡ್ ಅವರು ಮೆಂಬರ್ಸ್ ಸೇರ್ಕೊಂಡು ಡಿಸಿಷನ್ ಮಾಡೋದದು. ಅವನು ಒಪಿನಿಯನ್ ಹೇಳಿದ್ದಾನೆ ಅಲ್ಲಿ ಅಂತ ಹೇಳ್ತಾರೆ. ಹಾ ಸರಿ, ನನಗೆ ಒಂದು ಸತ್ಯ ಗೊತ್ತಾಗ್ಬೇಕು, ನೀನು Profit ಅಲ್ಲಿ ಎರಡು ಶೇರ್ ಅಂದಿದ್ಯಾ, ಸೀಕ್ರೆಟ್ ಶೇರ್ ಯಾರಿಗೆ ಹೋಗ್ಬೇಕು, ಯಾರಿಗೆ ಹೋಗ್ತಾ ಇದೆ ಅಂತ ಕೇಳ್ತಾರೆ. ನಾನು ಗಣೇಶನ ಹಬ್ಬ ಬರಲಿ ಅವಾಗ ಹೇಳ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಅಗಸ್ತ್ಯ ಅವರು ರಾತ್ರಿ ಹೊತ್ತಿಗೆ ಪಮ್ಮಿ ಅಂದ್ರೆ ಅಜ್ಜಿಗೆ, ಅಜ್ಜಿ ಕೇಳ್ತಾರೆ ಅವರು ಅಗಸ್ತ್ಯ ಅವರು, ಯಾಕೆ ನನ್ನ ಸಿಸ್ ಅರ್ಥ ಮಾಡ್ಕೊಳ್ಳಿಲ್ಲ, ಯಾಕೆ ನನ್ನ ಅಕ್ಕ ಅರ್ಥ ಮಾಡ್ಕೊಳ್ತಾ ಇಲ್ಲ, ಮೊದ್ಲಿಗೆ ಹೇಗಿದ್ವಿ ನಾವು ಅಂತ ಹೇಳ್ತಾರೆ. ಅವರು ನನಗೆ ಈ ತರ ಪ್ರಶ್ನೆ ಮಾಡಿದ್ದಾರೆ, ಅಜ್ಜಿಗೆ ಹೇಳ್ತಾರೆ ಅಗಸ್ತ್ಯಂಗೆ, ನನಗೆ ಹೀಗೆ ಬಂದು ಪ್ರಶ್ನೆ ಮಾಡಿದ್ರು ಶೇರ್ ಬಗ್ಗೆ ಅಂತ ಹೇಳ್ತಾರೆ.